ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel. ತುಂಬ ಜನ ನನಗೆ ತುಂಬ ಮೆಸೇಜ್ ಮಾಡ್ತಿದ್ರಿ, ಮೋಜ್ ಬಗ್ಗೆ ಹೇಳಿ, ವೈರಲ್ ಪಾಯಿಂಟ್ಸ್ ಬಗ್ಗೆ ಹೇಳಿ, ಮೋಜ್ ಬಗ್ಗೆ ಈ ಥರ ಕ್ವಶನ್ಸ್ ಇದೆ. ತುಂಬ ತುಂಬ ಅಂದರೆ ತುಂಬ ಕ್ವಶನ್ಸ್ಗಳನ್ನ ಕೇಳಿದ್ದೀರಾ. ಟೂ ಮಂತ್ಸಿಂದ ನಾನು ವೀಡಿಯೋ ಕೂಡ ಮಾಡಿರಲಿಲ್ಲ. ಸೊ ಇವಾಗ ಎಲ್ಲ ಕ್ವಶನ್ಗೂ ಈ ವಿಡಿಯೋದಲ್ಲಿ ಆನ್ಸರ್ ಕೂಡ ಸಿಗತ್ತೆ. ಮತ್ತು ಯಾವುದು ಬೆಸ್ಟು, ಎಮ್ ಎಫ್ ಸಿನ ಬೆಸ್ಟಾ ಅಥವಾ ಎಮ್ ಸಿ ಎಲ್ ಬೆಸ್ಟಾ ಅಂತ ನಾನು ಇದರಲ್ಲಿ ತಿಳಿಸ್ಕೊಡ್ತೀನಿ. So M F C M F C ಬಗ್ಗೆ ತುಂಬ ಜನ ಕೇಳ್ತಿದ್ರಿ. ಎಮ್ ಎಫ್ ಸಿ ಅಂದರೆ ತುಂಬ ಅಂದರೆ ತುಂಬ ಜನ ಕೇಳ್ತಿದ್ರಿ. ತುಂಬ ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಇದ್ದೀನಿ, ವೈರಲ್ ಆಗ್ತಿದೆ, ಒನ್ ಮಿಲಿಯನ್ವರೆಗೂ ವ್ಯೂಸ್ ಹೋಗ್ತಾ ಇದೆ, ಬಟ್ ಮಿಂಟ್ಸ್ ಬರ್ತಾ ಇಲ್ಲ. ತುಂಬ ಅಂದರೆ ತುಂಬ ಜನ ಇದೇ ತುಂಬ ಡೌಟ್ಸ್ಗಳನ್ನ ಕೇಳಿದ್ದೀರಾ, ಅದಕ್ಕೆ ಕ್ಲಾರಿಟಿ ಕೂಡ ಕೊಡ್ತೀನಿ. ಮತ್ತು ಇವಾಗ ಯಾಕೆ ಎಮ್ ಎಫ್ ಸಿಯಿಂದ ನಮಗೆ ಹೆಲ್ಪ್ ಆಗ್ತಾ ಇಲ್ಲ, ಆ ಥರ ಎಲ್ಲ ತುಂಬ ಜನ ಕೇಳ್ತಿದ್ರಿ. ಸೊ ಅದನ್ನೆಲ್ಲ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇರ್ತೀನಿ. ಸೊ ಸ್ಕಿಪ್ ಮಾಡದೆ ಈ ವಿಡಿಯೋನ ನೋಡಿ. ಇನ್ಮೇಲಿಂದ ನನ್ನ ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋಸ್ ಬರ್ತಾ ಇರುತ್ತೆ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ನನಗಂತೂ ತುಂಬ ಖುಷಿ ಆಯಿತು. ತುಂಬ ಜನ ಕ್ವಶನ್ನ ಕೇಳಿದ್ದೀರಾ ನೀವು, ನಿಮ್ಮ ಡೌಟ್ಸ್ಗಳನ್ನ ಕೇಳಿದ್ದೀರಾ. ನನಗಂತೂ ತುಂಬ ಅಂದರೆ ತುಂಬ ಖುಷಿ ಆಯಿತು, ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಸೊ ಇದೇ ಥರ ನಿಮ್ಗೆ ಏನೇನು ಡೌಟ್ಸ್ ಇದೆ ಪ್ರತಿಯೊಂದು ಕೇಳಿ, ನಾನು ಪ್ರತಿಯೊಂದು ಮೆಸೇಜಲ್ಲಿ ರಿಪ್ಲೈ ಮಾಡೋಕ್ಕಾಗದೇ ಇದ್ರೂ ಕೂಡ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ನಾನು ವಿಡಿಯೋ ಮಾಡ್ತಿರೋ ಕಾರಣ ಏನಪ್ಪ ಅಂದರೆ, ನಾನು ಈ ವಿಷಯಗಳನ್ನ ನಾನು ನಿಮಗೆ ಮೆಸೇಜೆಲ್ಲ ಹೇಳ್ಬೋದಾಗಿತ್ತು, ಅಂದರೆ ಕಾಮೆಂಟ್ಸಲ್ಲೇ ನಾನು ರಿಪ್ಲೈ ಮಾಡ್ಬೋದಾಗಿತ್ತು, ಬಟ್ ನಿಮ್ಗೆ ಅರ್ಥ ಆಗಲ್ಲ, ಕ್ಲಾರಿಟಿಯಾಗಿ ಅರ್ಥ ಆಗಲ್ಲ. ಸೊ ಹಾಗಾಗಿ ಏನೇನಿದೆ ಯಾವ ಥರ ಸ್ಟೆಪ್ ಬೈ ಸ್ಟೆಪ್ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಸಪೋರ್ಟ್ ಮಾಡಿ. ಇವಾಗ ಸ್ಟಾರ್ಟ್ ಮಾಡೋಣ. ತುಂಬ ಜನ ಕ್ವಶನ್ನ ಕೇಳಿದ್ರಲ್ವಾ, ಅದನ್ನು ಸ್ವಲ್ಪ ನಾನು ಲೀಸ್ಟ್ ಮಾಡ್ಕೊಂಡಿದ್ದೀನಿ. ಸೊ ಅವ್ರು ಏನು ಕೇಳಿರ್ತಾರೆ ಆ ಕ್ವಶನ್ನು ಕೂಡ ನಿಮ್ಮ ಮೈಂಡಲ್ಲಿ ಕೂಡ ಇದ್ದೇ ಇರತ್ತೆ, ಅಂದರೆ ನಿಮಗೂ ಓ ಹೌದಲ್ವಾ ಅನ್ನೋ ಥರ ಇದ್ದೇ ಇರತ್ತೆ. ಸೊ ಅವ್ರಿಗೆ ರೆಸ್ಪಾನ್ಸ್ ಮಾಡಿದ್ರೆ ನಿಮಗೂ ಕೂಡ ಗೊತ್ತಾಗತ್ತೆ. ಸೊ ಇವಾಗ ಆ ಕ್ವಶನ್ಸ್ ಏನಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಬನ್ನಿ ಗೈಸ್. ಓಕೆ ಗೈಸ್, ಟೂ ಮಂತ್ಸಿಂದ ತುಂಬ ಜನ ಮೆಸೇಜ್ ಮಾಡಿದ್ದೀರಾ, thank you so much. ನನಗಂತೂ ತುಂಬ ಖುಷಿ ಆಯಿತು. ಸೊ ನಿಮ್ಮೆಲ್ಲ ಕ್ವಶನ್ಗೂ ಈ ವಿಡಿಯೋದಲ್ಲಿ ಆನ್ಸರ್ ಕೂಡ ಇರುತ್ತೆ. ಸೊ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲನೇ ಕ್ವಶನ್ನು ಯಾರು ಕೇಳಿದ್ದಾರೆ ಅಂದರೆ Ammu Sneha six four six five ಅವರು ಒನ್ ಮಂತ್ ಆಗೋನೇ ಕೇಳಿದ್ದಾರೆ. ಅವರು ಬೇರೆಯವ್ರ ವಿಡಿಯೋಸ್ ಅಪ್ಲೋಡ್ ಮಾಡಿದರು ವೈರಲ್ ಪಾಯಿಂಟ್ಸ್ ಬಂದರೂ ಮಿಂಟ್ಸ್ ಆ್ಯಡ್ ಆಗ್ತಿಲ್ಲ ಅಂತ ಹೇಳಿದ್ದಾರೆ. ಸೊ ಇದಕ್ಕೆ ಏನಪ್ಪ ಆನ್ಸರ್ ಅಂತ ಅಂದರೆ, ಸ್ಟಾರ್ಟಿಂಗ್ ನೀವು ಮೋಜ್ ಕ್ರಿಯೇಟ್ ಮಾಡಿ ನೀವು ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತೀರಾ, ಸ್ಟಾರ್ಟಿಂಗ್ ಟೂ ವೀಕ್ಸ್ ನಿಮಗೆ ಮಿಂಟ್ಸ್ ಬರಲ್ಲ. ಅಂದರೆ ಕೆಲವೊಂದು ಅಕೌಂಟ್ಗಳಿಗೆ ಕೆಲವೊಂದು ಅಕೌಂಟ್ಗಳಿಗೆ ಬರುತ್ತೆ. ಮೋಜ್ ಆ್ಯಪಲ್ಲಿ ಎಲ್ಲ ವರ್ಕ್ ಮಾಡ್ತಿದ್ದಾರೆ. ಸೊ ಟೂ ಲ್ಯಾಕ್ ಮಿಂಟ್ಸಲ್ಲಿ ಆ ಎಲ್ರಿಗೂ ಡಿವೈಡ್ ಆಗಬೇಕಲ್ವಾ, ಅಂದರೆ ಯಾವ್ಯಾವ ಸ್ಥಾನ ಯಾರ್ಯಾರಿಗೆ ಎಷ್ಟೆಷ್ಟು ಅಂತ ಅಲ್ಲಿ ಕೊಟ್ಟಿರ್ತಾರೆ. ಸೊ ಎಲ್ರಿಗೂ ಬರಬೇಕಲ್ವಾ. ಇವಾಗ ಹೊಸದಾಗಿ ಜಾಯಿನ್ ಆಗದವ್ರಿಗೆ ಸ್ಟಾರ್ಟಿಂಗೇ ಕೊಟ್ಬಿಡಲ್ಲ, ಅಂದರೆ ಟೂ ವೀಕ್ಸ್ ಅವ್ರು ನೋಡ್ತಾರೆ ಇದು ಫೇಕ್ ಅಕೌಂಟಾ ಅಥವಾ ಒರಿಜಿನಲ್ ಅಕೌಂಟಾ, ಇದು ತುಂಬ ತಿಂಗಳಾನ್ಗಟ್ಲೆ ಕೆಲಸ ಮಾಡ್ತಾರಾ, ಇನ್ನು ಮುಂದೆ ಮಾಡ್ತಾರಾ, ಅವ್ರಿಗೆ ಇಂಟ್ರೆಸ್ಟ್ ಇದೆಯಾ ಅನ್ನೋ ಥರ ಒಂದು ಚೆಕ್ ಮಾಡ್ತಾರೆ ಏಜೆನ್ಸಿ ಅವರು, ಮೋಜ್ ಏಜೆನ್ಸಿ ಅವರು. ಸೊ ಮಾಡ್ತಾರೆ. ಹಾಗಾಗಿ ಟೂ ವೀಕ್ಸು ನಿಮಗೆ ಮಿಂಟ್ಸ್ ಬರಲ್ಲ. ಎಷ್ಟೇ ವ್ಯೂಸ್ ಹೋದ್ರೂ ಕೂಡ ಟೂ ಟೂ ಮಂತ್ಸ್ ಅಲ್ಲ, two weeks two weeks mints ಬರಲ್ಲ. ಆಮೇಲಿಂದ ನಿಮಗೆ ಆ್ಯಡ್ ಆಗ್ತಾ ಹೋಗುತ್ತೆ. ಕೆಲವೊಂದು ಅಕೌಂಟ್ಗಳಿಗೆ ಆ ಥರ ಆಗುತ್ತೆ. ಕೆಲವೊಂದು ಅಕೌಂಟ್ಗಳಿಗೆ ವಿತಿನ್ ಎಷ್ಟು ನೀವು ಏಯ್ಟಿ ಫೋರ್ ವೈರಲ್ ಪಾಯಿಂಟ್ಸ್ ಇಟ್ಟರೂ ಕೂಡ ನಿಮಗೆ ಎಷ್ಟು ಬರುತ್ತೆ, ನಲ್ವತ್ತು ರೂಪಾಯಿ ಮಿಂಟ್ಸ್ ಆದರೂ ಬಂದೇ ಬರುತ್ತೆ ನಿಮಗೆ, ಒಂದು ರೂಪಾಯಿನಾದರೂ ಬಂದೇ ಬರುತ್ತೆ ನಿಮಗೆ. ಆ ಥರ ನಿಮಗೆ ಕ್ವಶನ್ಗೆ ಆನ್ಸರ್ ಸಿಕ್ತು ಅಂತ ಅನ್ಕೋತೀನಿ. ಮತ್ತು ನೆಕ್ಸ್ಟ್ ಕ್ವಶನ್ ಯಾರಪ್ಪ ಅಂತಂದರೆ, ಹಾಯ್ ಮೇಡಮ್, ನಿಮಗೆ ಫಸ್ಟು ಪೇಮೆಂಟ್ ಬಂತು ಇವತ್ತು, ಇವಾಗ ಆರಿಂದ ಐದು ಮಂತಿಂದ ಮಿಂಟ್ಸ್ ಬರ್ತಾ ಬರ್ತಾ ಇಲ್ಲ, ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ನಾನು ದಿನಾ ವೀಡಿಯೋಸ್ ಅಪ್ಲೋಡ್ ಮಾಡ್ತೀನಿ, ಬಟ್ ವ್ಯೂಸು ಬರ್ತಾ ಇಲ್ಲ, ಮಿಂಟ್ಸು ಬರ್ತಾ ಇಲ್ಲ ಅಂತ ಒಬ್ರು ಕೇಳಿದ್ದಾರೆ. ಯಾಕಪ್ಪ ಅಂತಂದರೆ ಸುಮಾರು ಜನ ಅಂದರೆ ಸುಮಾರು ಜನ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾನೇ ಇರ್ತಾರೆ. ಮತ್ತು ಇವಾಗ one by one by one by one ನಿಮಿಷಕ್ಕೆ ಎರಡು ಮೂರು ವೀಡಿಯೋನ ಅಪ್ಲೋಡ್ ಮಾಡ್ತೀವಲ್ಲ, ಅದು ಸ್ಟಕ್ ಆಗಿರುತ್ತೆ. ನಮಗೆ ಮಾತ್ರ ಗೊತ್ತಾಗುತ್ತೆ, ಓ ನಾವು ಅಪ್ಲೋಡ್ ಮಾಡಿದ್ದೀವಿ ಅಂತ. ಬಟ್ ನೀವು ಅಪ್ಲೋಡ್ ಮಾಡಿರೋದು ಬೇರೆ ಅಕೌಂಟ್ಗೆ ಹೋಗಿರಲ್ಲ, ಹಾಗಾಗಿ ವ್ಯೂಸ್ ಹೋಗಲ್ಲ. ನೀವು ಈ ಈ ಕ್ವಶನ್ನೇ ನೀವು ಮೋಜವ್ರು ಕೇಳಿದ್ರೆ, ಮೋಜವ್ರು ಕಾಂಟ್ಯಾಕ್ಟ್ ಮಾಡಿದ್ರೆ ಒಂದು ತಿಳ್ಕೊಂಬಿಡಿ, ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನನಗೆ ಅನುಭವ ಆಗಿದೆ. ಯಾವುದೇ ಕಾರಣಕ್ಕೂ ಮೋಜವ್ರಿಗೆ ಕಾಂಟ್ಯಾಕ್ಟ್ ಮಾಡೋಕ್ಕೆ ಹೋಗಬೇಡಿ. ವಾಟ್ಸಪ್ಪಲ್ಲಾಗಲಿ ಮತ್ತು ನಿಮ್ಮ ಮೋಜ್ ಆ್ಯಪಲ್ಲಿ ಹೆಲ್ಪ್ ಆ್ಯಂಡ್ ಸಪೋರ್ಟ್ ಅಂತ ಇರುತ್ತಲ್ವ, ಅಲ್ಲಿ ಖಂಡಿತ ಅವ್ರಿಗೆ ಹೆಲ್ಪ್ ಕೇಳೋಕ್ಕೂ ಹೋಗಬೇಡಿ, ಅವ್ರ ಹತ್ರ ಏನು ಹಂಚ್ಕೊಳ್ಳೋಕ್ಕೆ ಹೋಗಬೇಡಿ ನೀವು ಬೇರೆಯವ್ರ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇದ್ದೀರಾ ಅಂತಂದರೆ. ಯಾಕಪ್ಪ ಅಂತಂದರೆ ನೀವು ಹೇಳ್ತೀರಾ ಮೋಜ್ ಅವರಿಗೆ, ಮೋಜ್ ನಮಗೆ ಈ ಥರ ವ್ಯೂಸ್ ಬರ್ತಾಯಿಲ್ಲ, ಇಷ್ಟೊಂದು ವೀಡಿಯೋಸ್ ಅಪ್ಲೋಡ್ ಮಾಡ್ತೀವಿ, ಯಾಕೆ ಬರ್ತಾಯಿಲ್ಲ, ಏನು ಎತ್ತ, ಏನು ಪ್ರಾಬ್ಲಮ್ ಅಂತ ಕೇಳ್ತೀರಾ. ಅವ್ರು ನಿಮ್ಮ ಅಕೌಂಟ್ನ ಚೆಕ್ ಮಾಡ್ತಾರೆ. ಅವ್ರು ಹೇಳೋದಷ್ಟೇ, ನೀವು ಎಲ್ಲಿ ಎಷ್ಟು ಸಲ ಕೇಳ್ತೀರೋ ಅವ್ರು ಹೇಳೋದಷ್ಟೇ, ನೀವು ಓನ್ ಕ ಕಂಟೆಂಟ್ ವೀಡಿಯೋಸ್ ಮಾತ್ರ ಹಾಕಿ, ನಿಮ್ಮದು ಓನ್ ಕಂಟೆಂಟ್ ವೀಡಿಯೋಸ್ ಮಾತ್ರ ಹಾಕಿ, ಅವಾಗ ವ್ಯೂಸ್ ಹೋಗುತ್ತೆ ಅಂತಲೇ ಹೇಳೋದವರು ಆಯ್ತಾ. ಹಂಗೆ ಹೇಳ್ತಾರೆ. ಆಮೇಲೆ ಏನು ಮಾಡ್ತಾರೆ ಅಂತಂದರೆ ನಿಮ್ಮ ಪ್ರೊಫೈಲು ಒಂಥರ ವ್ಯೂಸ್ ಹೋಗದಿರೋ ಥರನೂ ಮಾಡಿಬಿಡ್ತಾರೆ, ಮತ್ತು ನಿಮ್ಮ ಮಿಂಟ್ಸ್ ಬರೋದು ನಿಲ್ಲಿಸ್ಬಿಡ್ತಾರೆ. ಹಾಗಾಗಿ ಮೋಜವ್ರಿಗೆ ಯಾವುದೇ ಕಾರಣಕ್ಕೂ ನೀವು ಕಾಂಟೆಂಟ್ ಮಾಡೋಕ್ಕೆ ಹೋಗಬೇಡಿ. ಇದು ನನಗಾಗಿರೋ ಅನುಭವ. ನನಗೆ ಮೂರು ಲಕ್ಷ ಫಾಲೋವರ್ಸ್ ಇದ್ರೂ ಕೂಡ ನನಗೆ ಟೂ ತ್ರೀ ವೀಕ್ಸಿಂದ ಹೀಗೆ ಆಗ್ತಿದೆ. ಅದಕ್ಕೆ ನಾನು ಮೋಜ್ ಬಗ್ಗೆ ವಿಡಿಯೋ ಮಾಡಿಲ್ಲ. ಅದ್ರ ಬಗ್ಗೆ ಏನೇನಂತ ತಿಳ್ಕೊಂಡು ನಿಮಗೆಲ್ಲ ಹೆಲ್ಪ್ ಆಗಲಿ, ಸಪೋರ್ಟ್ ಆಗಲಿ, ನಿಮಗೂ ಗೊತ್ತಾಗಲಿ ಅನ್ನೋ ಅನ್ನೋ ಒಂದು ಕಾರಣಕ್ಕೆ ನಾನು ಇಷ್ಟು ದಿನ ವೀಡಿಯೋ ಮಾಡಿರಲಿಲ್ಲ. ನಾನು ಇದನ್ನು ಯಾಕಪ್ಪ ಹೇಳ್ತಾ ಇದ್ದೀನಿ ಅಂದರೆ, ನನಗೇನೇ ಒಂಚೂರು ವ್ಯೂಸ್ ಬರದೇ ಇರಲಿ, ಅಂದರೆ ನಾನು ತುಂಬ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತೀನಿ. ನೀವು ನಿಮ್ಮ ಕೆಲವೊಬ್ಬರು ನೋಡಿರ್ತೀರ, ನಾನು ಫಸ್ಟ್ ರ್ಯಾಂಕಲ್ಲಿರೋದು, ಸೆಕೆಂಡ್ ರ್ಯಾಂಕಲ್ಲಿರೋದು ನಿಮ್ಗೆ ಗೊತ್ತೇ ಇರತ್ತೆ, ಓಕೆನಾ? ಸೊ ನನಗೆ ವ್ಯೂಸ್ ಬರ್ತಿರಲ್ಲ, ಅಂದರೆ ಸ್ಟಕ್ ಆಗಿಬಿಡುತ್ತೆ. ನಾನು ತುಂಬ ಜಾಸ್ತಿ ಅಂದರೆ ಒಂದು ನೂರು ಐವತ್ತು ಆ ಥರ ವೀಡಿಯೋಸ್ ಅಪ್ಲೋಡ್ ಮಾಡ್ತೀನಲ್ವಾ, ಸೊ ಬೇರೆಯವ್ರದ್ದು ವೀಡಿಯೋಸ್ ಅಪ್ಲೋಡ್ ಮಾಡ್ತೀನಲ್ವಾ, ಆಗ ಎಮ್ ಸಿ ಎಲ್ಲಲ್ಲಿ ಆ ವೀಡಿಯೋಸು ಸ್ಟಕ್ ಆಗ್ತಾ ಹೋಗುತ್ತೆ, ಸ್ಟಕ್ ಆಗ್ತಾ ಹೋಗುತ್ತೆ, ಓಕೆನಾ. ಸ್ಟಕ್ ಆಗ್ತಾ ಹೋದಾಗ ಏನಾಗುತ್ತೆ, ವ್ಯೂಸ್ ಹೋಗೋದು ಕಡಿಮೆ ಆಗುತ್ತೆ. ಐನೂರು ಸಾವಿರ ಆ ಥರ ವ್ಯೂಸ್ ಹೋಗುತ್ತೆ. ಸೊ ನನಗೆ ಬೇಜಾರಾಯಿತು, ಯಾಕೆ ಈ ಥರ ಆಗ್ತಿದೆ, ಒಂದು ಸಲ ಮೋಜವ್ರ ಕಾಂಟೆಂಟ್ ಮಾಡೋಣ ಅಂತಂದ್ಬಿಟ್ಟು ವಾಟ್ಸಪ್ಪಲ್ಲಿ ಹೋಗಿ ಮೋಜವ್ರಿಗೆ ಕಾಂಟೆಂಟ್ ಮಾಡಿದೆ. ಸುಮಾರು ಅಂದರೆ ಒಂದು ಎರಡು ಮೂರು ಸಲ ಅವ್ರು ಕಾಂಟೆಂಟ್ ಮಾಡಿದ್ದೀನಿ. ಅವ್ರು ಹೇಳಿದೇ ಇಷ್ಟೇ, ಒಂದೇ ಹೇಳೋದು, ನಿಮ್ಮ ಓನ್ ಕಂಟೆಂಟ್ ಕ್ರಿಯೇಟ್ ಮಾತ್ರ ಮಾಡಬೇಕು, ನಿಮ್ಮ ಓನ್ ವೀಡಿಯೋಸ್ ಮಾತ್ರ ಹಾಕಬೇಕು. ನೀವು ವೈರಲ್ ಯಾಕೆ ಆಗ್ತಾ ಇಲ್ಲ, ಲೈಕ್ಸ್ ಲೈಕ್ಸ್ ಬರ್ತಿದೆ, ಓಕೆ, ವ್ಯೂಸ್ ಯಾಕೆ ಹೋಗ್ತಾ ಇಲ್ಲ ಅಂತಲೂ ನಾನು ಕ್ವಶನ್ ಕೇಳಿದೆ. ಅವ್ರು ಹೇಳಿದ್ದು ಅಷ್ಟೇ, ದಿನಕ್ಕೆ ನೀವು ಒಂದರಿಂದ ಎರಡೇ ಎರಡು ವೀಡಿಯೋಸ್ ಮಾತ್ರ ಅಪ್ಲೋಡ್ ಮಾಡಿ. ನೀವು ಒಂದು ವೀಡಿಯೋಸ್ ಅಪ್ಲೋಡ್ ಇವಾಗ ಮಾಡಿದ್ರಿ ಅಲ್ವಾ, ಎರಡು ಗಂಟೆ ಆದಮೇಲೆ ಇನ್ನೊಂದು ವೀಡಿಯೋಸ್ ಅಪ್ಲೋಡ್ ಮಾಡಿ, ಅವಾಗ ಖಂಡಿತ ಹೋಗೋದೆ, ಅದು ನಿಮ್ಮದೇ ಅಂತ ಹೇಳ್ತಾರೆ. ಹಾಗಾಗಿ ನಿಮಗೆ ಮೋಜಲ್ಲಿ ಎಷ್ಟು ಬರುತ್ತೋ ಅಷ್ಟು ತೊಗೊಳ್ಳಿ. ಹಾಗಾಗಿ ನೀವು ಮೋಜವ್ರಿಗೆ ಯಾವುದೇ ಕಾರಣಕ್ಕೂ ಕಣ್ ಕಾಂಟೆಂಟ್ ಮಾಡೋಕ್ಕೆ ಹೋಗಬೇಡಿ. ಏನೇ ಪ್ರಾಬ್ಲಮ್ ಇದ್ದರೂ ಅದು ನಿಮಗೆ ಇವತ್ತಿಲ್ಲ ನಾಳೆ ಅದು ಸರಿ ಹೋಗುತ್ತೆ. ಯಾರ ಹತ್ರನೂ ಹೆಲ್ಪ್ ಕೇಳೋಕ್ಕೂ ಹೋಗಬೇಡಿ, ಏನೂ ಮಾಡೋಕ್ಕೆ ಹೋಗಬೇಡಿ. ನೀವು ಬರೋದನ್ನು ಕೂಡ ನಿಲ್ಲಿಸ್ಬಿಡ್ತಾರೆ. ಅಂದರೆ ಬೇರೆಯವ್ರ ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಇದ್ದೀರಲ್ಲ, ಹಾಗೆ ಕ್ರಿಯೇಟ್ ಮಾಡಿದ ತಕ್ಷಣ ನೀವು ಲ್ಯಾಂಗ್ವೇಜ್ ಸೆಟ್ your language ಅಂತ ಇರುತ್ತಲ್ವ, ಅವಾಗ ಕನ್ನಡ ಇಂಗ್ಲೀಷ್ ಆ ಥರ ಸೆಟ್ ಮಾಡ್ಕೊಂಡಿರ್ತೀರಾ. ಸೊ ನೀವು ಕನ್ನಡ ಸೆಟ್ ಮಾಡಿಬಿಟ್ಟು ಹಿಂದಿ ವೀಡಿಯೋಸ್ ಹಾಕಿದ್ರೆ ವ್ಯೂಸ್ ಹೋಗಲ್ಲ, ಅದು ಕನ್ನಡನೇ ಹಾಕಬೇಕು. ಅದೇ ಥರ ಅವ್ರು ಒಂದು ವೀಡಿಯೋನೂ ಕನ್ನಡ, ಹಿಂದಿ, ತೆಲುಗು ಯಾವ ವೀಡಿಯೋನೂ ಹಾಕಲ್ಲ, ಬರೀ ಅವ್ರದ್ದು ಏನು ಲ್ಯಾಂಗ್ವೇಜ್ ಇದೆ ಅದನ್ನ ಮಾತ್ರ ಹಾಕ್ತಾರೆ. ಹಾಗಾಗಿ ಅವ್ರಿಗೆ ವೈರಲ್ ಪಾಯಿಂಟ್ಸು ಜಾಸ್ತಿ ಆಗುತ್ತೆ. ವೈರಲ್ ಪಾಯಿಂಟ್ಸ್ ಬಗ್ಗೆ ಇಷ್ಟು ಹೇಳಿದ್ದೀನಿ. ಮತ್ತು ಇನ್ನೊಬ್ಬರು ಪ್ರವೀಣ್ ಅವ್ರು ಕೇಳಿದ್ದಾರೆ, ಎಮ್ ಎಫ್ ಸಿ ಸೆಲೆಕ್ಟ್ ಆಗಿದೆ, ಒನ್ ವೀಕ್ ಕಂಪ್ಲೀಟ್ ಆಯಿತು, ಸೆಕೆಂಡ್ ವೀಕ್ ಸ್ಟಾರ್ಟ್ ಆಗಿದೆ, ಇವಾಗ ಮಿಂಟ್ಸ್ ಬರೋದು ಯಾವಾಗ ಅಂತ ಹಾಕಿದ್ದಾರೆ ಅವರು. ಸೊ ಎಮ್ ಎಫ್ ಸಿಯಿಂದ ನಿಮಗೆ ದುಡ್ಡು ಬರಬೇಕು ಅಂತಂದರೆ ನಿಮ್ಮದೇ ಓನ್ ಕಂಟೆಂಟ್ ವೀಡಿಯೋಸ್ ಮಾತ್ರ ಆಗಬೇಕು. ಅದು ವ್ಯೂಸ್ ತುಂಬಾ ಹೋಗಿರಬೇಕು, ಒಂದು five lakh, one lakh, two lakh, lakh ಮೇಲೇ ಹೋಗಿರಬೇಕು ವ್ಯೂಸು, ಲೈಕ್ಸು ಕೂಡ. ನಿಮಗೆ ಎಮ್ ಎಫ್ ಸಿಯಿಂದ ಅಮೌಂಟ್ ಬರಬೇಕು ಅಂತಂದರೆ ವೀಡಿಯೋ ಕ್ಲಾರಿಟಿ ಆಗಿರಬೇಕು, ಕಾಮೆಂಟ್ ಮಾಡಿರಬೇಕು, ಅಂದರೆ ತುಂಬ ಜನ ಕಾಮೆಂಟ್ ಮಾಡಿರಬೇಕು, ಶೇರ್ಸ್ ಆಗಿರಬೇಕು, ವಿಡಿಯೋ ಕ್ಲಾರಿಟಿ ಕೂಡ ಇರಬೇಕು, ಮತ್ತು ಲೈಕ್ಸು ತುಂಬ ಅಂದರೆ ತುಂಬ ಇಂಪಾರ್ಟೆಂಟು, ಲೈಕ್ಸ್ ಇರಬೇಕು, ಮತ್ತು ವೈರಲ್ ಆಗಬೇಕು. ನೀವು ವಾರಕ್ಕೆ ಆರೇ ವಿಡಿಯೋ ಹಾಕಿ ಅವೆಲ್ಲನೂ ಹಾಗೆ, ಇವಾಗ ನಾನು ಹೇಳದ್ನಲ್ಲ ಪ್ರತಿಯೊಂದು ಅದೇ ಥರ ಇರಬೇಕು. ಆ ಥರ ಇತ್ತು ಅಂದರೆ ಮಾತ್ರ ಎಮ್ ಎಫ್ ಸಿಯಿಂದ ನಿಮಗೆ ದುಡ್ಡು ಬರುತ್ತೆ. ಅದು ನಿಮ್ಮ ಓನ್ ಕಂಟೆಂಟ್ ಕ್ರಿಯೇಟ್ ವಿಡಿಯೋನೇ ಆಗಿರಬೇಕದು ನಿಮ್ಮದು. ಬೇರೆಯವ್ರದ್ದಾದರೆ ಎಮ್ ಎಫ್ ಸಿಯಿಂದ ದುಡ್ಡು ಬರಲ್ಲ. ಸೆಲೆಕ್ಟ್ ಆಗಿದ್ರು ನೀವು ಬೇರೆಯವ್ರ ವೀಡಿಯೋಸ್ ಹಾಕಿದ್ರೂ ಬರೋದೇ ಇಲ್ಲ ಆ ಥರ. ಸೊ ಎಮ್ ಎಫ್ ಸಿಯಿಂದ ದುಡ್ಡು ಬರಬೇಕು ಅಂತಂದರೆ ಯಾವಾಗ ಆದಮೇಲೆ ದುಡ್ಡು ಬರಬೇಕು ಬರುತ್ತೆ ಅಂತಂದರೆ ಆಲ್ಮೋಸ್ಟ್ ತ್ರೀ ವೀಕ್ಸ್ ಆದಮೇಲೆ, ಫೋರ್ ವೀಕ್ಸ್ ಆದಮೇಲೆ ನಿಮಗೆ ದುಡ್ಡು ಬರ್ತಾ ಇರತ್ತೆ. ನನಗೂ ಅಷ್ಟೇ M F C one month ಆಯಿತು ಸೆಲೆಕ್ಟ್ ಆಗಿ, ಆಮೇಲೆಯಿಂದ ದುಡ್ಡು ಬರೋಕ್ಕೆ ಸ್ಟಾರ್ಟ್ ಆಗಿದ್ದು. ಮತ್ತು ಇನ್ನೊಬ್ರು ಹೇಳಿದ್ದಾರೆ, ಶರಣ್ ಟಿಪಟಿ ಅಂತ ಒಬ್ಬರು ಮೆಸೇಜ್ ಹಾಕಿದ್ದಾರೆ, ಎಮ್ ಎಫ್ ಸಿ ಸೆಲೆಕ್ಟ್ ಆಗಿದೆ ಬಟ್ ಅಮೌಂಟ್ ಬರ್ತಿಲ್ಲ. ನಾನು ಹೇಳಿದ್ನಲ್ವಾ, ಫೋರ್ ತ್ರೀ ವೀಕ್ಸ್ ಆದಮೇಲೆ ನಿಮಗೆ ಅಮೌಂಟ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ವ್ಯೂಸ್ ಹೋಗಿರಬೇಕು. ಸೊ ಹೇಳದ್ನಲ್ಲ ನಾನು, ಅದೇ ಥರ ಸುಮಾರು ಜನ ಈ ಡೌಟ್ಸ್ಗಳನ್ನ ಕೇಳಿದ್ದೀರಾ. ಈ ಡೌಟ್ಸು ಎಷ್ಟು ಒಂದು ಟ್ವೆಂಟಿ ಮೆಂಬರ್ಸ್ ಕೇಳಿದ್ದೀರಲ್ವ, ಟ್ವೆಂಟಿ ಮೆಂಬರ್ಸ್ಗೆ ಒಂದೇ answer. M F C select ಆದ್ರೂ ಕೂಡ ಯಾಕೆ ಬಂದಿಲ್ಲ ಅಂತಂದರೆ ತ್ರೀ ಫೋರ್ ವೀಕ್ಸ್ ಆದಮೇಲೆ ನಿಮಗೆ ಅಮೌಂಟ್ ಬರುತ್ತೆ. ಸೊ ವ್ಯೂಸ್ ಅಷ್ಟು ಹೋಗಿರಬೇಕು. ವಿಷ್ಣು ಅವ್ರು ಕೇಳಿದ್ದಾರೆ, ನನಗೆ ಮಿಲಿಯನ್ವರೆಗೂ ವ್ಯೂಸ್ ಹೋಗಿದೆ, ಟೆನ್ ಕೆ ಫಾಲೋವರ್ಸ್ ಇದೆ, ಬಟ್ ಒನ್ ರುಪೀಸು ಬಂದಿಲ್ಲ, ವೇಸ್ಟ್ ಅಂತ ಹಾಕಿದ್ದಾರೆ. ಹೌದು, ಬೇಜಾರಾಗೇ ಆಗತ್ತೆ. ನಾವು ಅಷ್ಟು ಕಷ್ಟಪಟ್ಟು ವೀಡಿಯೋಸ್ ಎಲ್ಲ ಹಾಕಿ, ಹಗಲು ರಾತ್ರಿ ವೀಡಿಯೋಸ್ ಎಲ್ಲ ಹಾಕಿ, ಒಂದು ಬೇರೆ ಕೆಲಸ ಮಾಡಬೇಕಾಗಿದ್ದ ಆ ಕೆಲಸ ಡ್ರಾಪ್ ಮಾಡಿ ಈ ಕೆಲಸನ ಸ್ಟಾರ್ಟ್ ಮಾಡಿಕೊಂಡಾಗ ಮಾಡಿದ್ರೂ ಕೂಡ ಏನಂದರೆ ಏನು ರೆಸ್ಪಾನ್ಸ್ ಬಂದಿಲ್ಲ ಅಂದರೆ ಖಂಡಿತ ಬೇಜಾರಾಗೇ ಆಗತ್ತೆ. ಸ್ಟಾರ್ಟಿಂಗು ಎಲ್ರಿಗೂ ನಮಗೆ ಮೋಜ್ ಬಗ್ಗೆ ಗೊತ್ತಾಗೋವರೆಗೂ ನಮ್ಗೆ ಬೇಜಾರಾಗತ್ತೆ. ಓ ಮೋಜ್ ಈ ಥರನಾ, ಓ ಮೋಜ್ ಈ ಥರ ಮಾಡಿದ್ರೆ ಈಗ ಅಂತ ಗೊತ್ತಾಗೋವರೆಗೂ ಮಾತ್ರ ನಮ್ಗೆ ಬೇಜಾರಾಗತ್ತೆ. ಅದು ಗೊತ್ತಾದ ಮೇಲೆ ಓ ಹೌದಲ್ವಾ ಅನ್ನೋ ಥರ ಇರುತ್ತೆ. ಯಾಕಪ್ಪ ಅಂತಂದರೆ ಮೋಜ್ ಮಿಲಿಯನ್ವರೆಗೂ ವ್ಯೂಸ್ ಹೋದ್ರೂ ಟೆನ್ ಕೆ ಫಾಲೋವರ್ಸ್ ಇದೆ ಮತ್ತು ಒನ್ ರುಪೀಸ್ ಬಂದಿಲ್ಲ ಅಂತ. ನಿಮಗೆ ಎಮ್ ಎಫ್ ಸಿ ಸೆಲೆಕ್ಟ್ ಆಗಿದೆಯಾ ಅಂತ ಒಂದು ಸ್ವಲ್ಪ ನೋಡ್ಕೊಳ್ಳಿ. ಎಮ್ ಎಫ್ ಸಿ ಸೆಲೆಕ್ಟ್ ಆಗಿಲ್ವಾ, ಎಮ್ ಸಿ ಎಲ್ಗೆ ಹೋಗಿ ವಿಡಿಯೋಸ್ ಅಪ್ಲೋಡ್ ಮಾಡಿ, ಎಮ್ ಸಿ ಎಲ್ಗೆ ಹೋಗಿ ವಿಡಿಯೋಸ್ ಅಪ್ಲೋಡ್ ಮಾಡಿ. ನೀವೇನು ತಪ್ಪು ಮಾಡಿರ್ತೀರಾ ಅಂತಂದರೆ, ಎಮ್ ನೀವು ಈ ಕಡೆ ಮಾಮೂಲಿ ಇವಾಗ ಆ್ಯಪ್ಸ್ಗೆ ಹೋಗ್ತೀರಾ, ಅಲ್ಲಿ ಪ್ಲಸ್ ಮಾರ್ಕ್ ಇದೆ. ಇವಾಗ Instagram ಗೆ ಹೋಗಿ ಹೇಗೆ ವಿಡಿಯೋಸ್ ಅಪ್ಲೋಡ್ ಮಾಡ್ತೀರೋ ಅದೇ ಥರ ನೀವು ಕೂಡ ವೀಡಿಯೋಸ್ನ ಅಪ್ಲೋಡ್ ಮಾಡಿರ್ತೀರಾ. ಹಾಗಾಗಿ ಒಂದು ರೂಪಾಯಿನೂ ಬಂದಿರಲ್ಲ. ನಿಮ್ಗೆ ಒಂದು ರೂಪಾಯಿನಾದರೂ ಬರಬೇಕು ಅಂತಂದರೆ ಎಮ್ ಸಿ ಎಲ್ಗೆ ಹೋಗಿ ನಿಮ್ಮ ಪ್ರೊಫೈಲಲ್ಲಿ ಕ್ರಿಯೇಟಿವ್ ಟೂಲ್ಸ್ ಅಂತ ಇರುತ್ತಲ್ವ ಯೆಲ್ಲೋ ಕಲರಲ್ಲಿ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ ಟೂ ಲ್ಯಾಕ್ ಆಫರ್ ಇರುತ್ತಲ್ವ, ಕ್ರಿಯೇಟಿವ್ ವಿಡಿಯೋ ಅಂತ ಇರುತ್ತೆ, ಅಲ್ಲಿಗೆ ಹೋಗಿ ವೀಡಿಯೋಸು ಡೈಲಿ ಅಪ್ಲೋಡ್ ಮಾಡ್ತಾಯಿರಿ. ಇಲ್ಲಿ ಯಾಕೆ ಬರಲ್ಲ ಅಂತ ನನಗೂ ನನಗೆ ಕೇಳಿ. ಅವಾಗ ಅವಾಗೂ ಬಂದಿಲ್ವ ಅಂದರೆ ನಾನು ಕೇಳಿ, ಅಂದರೆ ಒಂದು ಟೂ ತ್ರೀ ವೀಕ್ಸ್ ಆ ಥರ ಬರಲ್ಲ, ಆಮೇಲಿಂದ ಬಂದಿಲ್ಲ ಅಂದರೆ ನಾನು ಕೇಳಿ ಅಷ್ಟೇ. ನಿಮಗೆ ಒಂದು ರುಪೀಸ್ ಯಾಕೆ ಬಂದಿಲ್ಲ ಅಂದರೆ ನೀವು ಏನು ತಪ್ಪು ಮಾಡ್ತಾ ಇದ್ದೀರಾ ಅಂತಂದರೆ, ನೀವು Moj app ಹೋಗ್ತೀರಾ, ಹೋಗಿದ ತಕ್ಷಣ ಪ್ಲಸ್ ಮಾರ್ಕ್ ಇರತ್ತಲ್ವ, ಡೈರೆಕ್ಟ್ ಪ್ಲಸ್ ಮಾರ್ಕು, ಅಲ್ಲಿಗೆ ಹೋಗಿ ವಿಡಿಯೋಸ್ ಅಪ್ಲೋಡ್ ಮಾಡಿರ್ತೀರ. ಅದನ್ನು ಹೇ ಅದನ್ನು ಯಾವಾಗ ಮಾಡಬೇಕಂದ್ರೆ ಎಮ್ ಎಫ್ ಸಿ ಸೆಲೆಕ್ಟ್ ಆದವ್ರು ಮಾತ್ರ ಆ ಥರ ಮಾಡಬೇಕು. ಮಾಡಿದ್ರೆ ಮಾತ್ರ ಎಮ್ ಎಫ್ ಸಿಯಿಂದ ದುಡ್ಡು ಬರುತ್ತೆ. ನಿಮಗೆ ಎಮ್ ಎಫ್ ಸಿನೇ ಸೆಲೆಕ್ಟ್ ಆಗಿಲ್ಲ, ಹೋಗಿ ಮಾಡಿದ್ರೆ ಒಂದು ರೂಪಾಯಿನೂ ಬರಲ್ಲ. ಎಮ್ ಸಿ ಎಲ್ಲಿಂದ ನೀವು ವೀಡಿಯೋಸ್ನ ಅಪ್ಲೋಡ್ ಮಾಡಿ ಅಷ್ಟೇ. ಒಬ್ಬರು ವೈರಲ್ ಪಾಯಿಂಟ್ ಬಗ್ಗೆ ಹೇಳಿ ಅಂತ ಹೇಳಿದ್ದೀರಾ. ಏನಿಲ್ಲ, ವೈರಲ್ ಪಾಯಿಂಟ್ಸ್ ಅಂದರೆ ವೈರಲ್ ಪಾಯಿಂಟ್ಸ್ ಹೇಗೆ ಆ್ಯಡ್ ಆಗುತ್ತೆ, ಜಾಸ್ತಿ ವೈರಲ್ ಪಾಯಿಂಟ್ಸ್ ಬರಬೇಕಂದ್ರೆ ಏನು ಮಾಡಬೇಕು ಅನ್ನೋದು ಒಂದು ತುಂಬ ಜನ ಕ್ವಶನ್ ಕೇಳಿದ್ದಾರೆ. ಸೊ ಎಲ್ಲರ ಕ್ವಶನ್ಗೂ ಒಂದೇ ಉತ್ತರ, ಜಾಸ್ತಿ ವೈರಲ್ ಪಾಯಿಂಟ್ಸ್ ಬರಬೇಕಂದ್ರೆ ನೀವು ಬ್ಲೂ ಟಿಕ್ನ ರೀಚಾರ್ಜ್ ಮಾಡಿಕೊಂಡು ಪ್ಲೇ ಮಾಡಬೇಕಾಗತ್ತೆ. Blue tick first starting blue ಟಿಕ್ನ ತೊಗೋತಾ ಇದ್ದೀವಿ ಅಂತಂದರೆ ಒನ್ ಸಿಕ್ಸ್ಟಿ ಸೆವೆನ್ ರುಪೀಸ್ಗೆ ಆಫರಿಂದ ನೀವು ಕೊಟ್ಟಿರ್ತಾರೆ. ಇಲ್ಲ ನೀವು ಆಲ್ರೆಡಿ ಮಾಡಿಕೊಂಡು ಮತ್ತೆ ಇನ್ನೊಂದು ಸಲ ಮಾಡಬೇಕಂದ್ರೆ ತ್ರೀ ಹಂಡ್ರೆಡ್ ಸಮಥಿಂಗ್ ಇರುತ್ತೆ, ತ್ರೀ ಹಂಡ್ರೆಡ್ ಚಿಲ್ಲರೆ ಇರುತ್ತೆ. So starting offer sixty percent off ಇದೆ. ನೀವು ಬ್ಲೂ ಟಿಕ್ನ ತೊಗೊಳ್ಳಿ ಅಂತ ಇರತ್ತಲ್ವ, ಅದನ್ನ ನೀವು ತೊಗೊಳ್ಳಿ. ನೀವು ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀರಾ ಎಮ್ ಸಿ ಎಲ್ಲಲ್ಲಿ ಅಂದಾಗೆಲ್ಲ ಆ ಬ್ಲೂ ಟಿಕ್ನ ಇಂಪಾರ್ಟೆಂಟು. ನಿಮಗೆ ಜಾಸ್ತಿ ವೈರಲ್ ಪಾಯಿಂಟ್ಸ್ ಬೇಕು ಅಂತಂದರೆ ಬ್ಲೂ ಟಿಕ್ನ ತೊಗೊಳ್ಳೇಬೇಕು. ನೀವು ಇವಾಗ ಕಷ್ಟಪಟ್ಟು ನೀವು ಸಾವಿರ ವ್ಯೂಸ್ ಮಾಡ್ಕೊಂಡಿದ್ದೀರಾ ಅಂದ್ಕೊಳ್ಳಿ, ಸಾವಿರ ವೈರಲ್ ಪಾಯಿಂಟ್ಸ್ ಮಾಡ್ಕೊಂಡಿದ್ದೀರಾ ಅಂದ್ಕೊಳ್ಳಿ, ಬ್ಲೂ ಟಿಕ್ ಹಾಕಿದ್ರೆ ಅದು ಡಬ್ಬಲ್ ಆಗುತ್ತೆ ಆ ಥರ. ಸೊ ವೈರಲ್ ಪಾಯಿಂಟ್ಸು ಜಾಸ್ತಿ ಆಗಬೇಕು ಅಂತಂದರೆ ನೀವು ಚೆನ್ನ ಚೆನ್ನಾಗಿರೋ ವೀಡಿಯೋಸು, ಟ್ರೆಂಡಿಂಗ್ ಆಗಿರೋ ವೀಡಿಯೋಸು, ಬೇರೆಯವರೇ ವೀಡಿಯೋಸ್ ಹಾಕಿ. ಎಮ್ ಸಿ ಎಲ್ಲಲ್ಲಿ ಎಮ್ ಸಿ ಎಲ್ಲಲ್ಲಿ ನಮ್ಮ ವೀಡಿಯೋಸ್ ಹಾಕಿದ್ರೆ ಹೋಗಲ್ಲ, ಬೇರೆಯವ್ರ ವೀಡಿಯೋಸ್ ಹಾಕಿ. ಬೇರೆಯವ್ರ ವೀಡಿಯೋಸು ಚೆನ್ನಾಗಿರಬೇಕು, ಕ್ಲಾರಿಟಿಯಾಗಿರಬೇಕು, ಮತ್ತು ಅದು ಕನ್ನಡನೇ ಇರಬೇಕು. ನಮ್ಮ ಕನ್ನಡದವ್ರು ಯಾರ್ಯಾರು ಕನ್ನಡ ಅಂತ ಅಲ್ಲಿ ಕ್ಲಿಕ್ ಮಾಡಿದ್ದೀರಾ, ಬರೀ ಕನ್ನಡದವೇ ಹಾಕಿರಬೇಕು. ಹಿಂದಿ ಯಾವುದೇ ಕಾರಣಕ್ಕೂ ಹಾಕಿದ್ರೆ ಅದು ವ್ಯೂಸು ಅಷ್ಟಕ್ಕಷ್ಟೇ ಬರುತ್ತೆ, ಅಷ್ಟಕ್ಕಷ್ಟೇ ವೈರಲ್ ಪಾಯಿಂಟ್ಸ್ ಆ್ಯಡ್ ಆಗುತ್ತೆ. ಜಾಸ್ತಿ ಬೇಕು ಅಂತಂದರೆ ಕನ್ನಡವೇ ವೀಡಿಯೋಸ್ ಹಾಕ್ತಾಯಿರಿ. ಮತ್ತು ಹ್ಯಾಶ್ಟ್ಯಾಗ್ ಸ್ವಲ್ಪ ಯೂಸ್ ಮಾಡಿ, ಅಲ್ಲಿ ಇರ್ತದಲ್ಲ ಹ್ಯಾಶ್ಟ್ಯಾಗ್ಸು. ಸೊ ಅವೆಲ್ಲ ಹ್ಯಾಶ್ಟ್ಯಾಗ್ ಯೂಸ್ ಮಾಡಿದ್ರೆ ನಿಮಗೆ ಟೆನ್ ಟೆನ್ ಕೆವರೆಗೂ ವ್ಯೂಸ್ ಹೋಯಿತು ಅಂತಂದರೆ ನಿಮ್ಗೆ something two hundred viral points ಆ ಥರ ಬ ಆ್ಯಡ್ ಆಗ್ತಾ ಹೋಗುತ್ತೆ ಆ ಥರ. ಸೊ ನೀವು ಡೈಲಿ ಒಂದೊಂದು ವೀಡಿಯೋ ಒಂದೊಂದು ವೀಡಿಯೋ ಯಾವುದೇ ಕಾರಣಕ್ಕೂ ನೀವು ಎಮ್ ಸಿ ಎಲ್ಲಲ್ಲಿ ಒಂದೊಂದು ವೀಡಿಯೋ ಅಪ್ಲೋಡ್ ಮಾಡ್ತೀರಾ ಅಂತಂದರೆ ಅದು ವರ್ಕೌಟ್ ಆಗಲ್ಲ. ಮಿನಿಮಮ್ ಅಂದರೂ ಒಂದು ಮೂವತ್ತಿಂದ ನಲ್ವತ್ತು ವೀಡಿಯೋ ನಿಮ್ಮ ಟೈಮ್ ಇದ್ದಾಗೆಲ್ಲ ಅಪ್ಲೋಡ್ ಮಾಡಿ ಚಚ್ಚಿ ಬಿಸಾಕ್ಬಿಡಿ ಅಷ್ಟೇ. ಯಾಕೆ ಬಿಡ್ತೀರಾ ಸುಮ್ಮನೆ? ನಮಗಿಂತ ಹಿಂದಿಯವರೇ ಜಾಸ್ತಿ ಇದ್ದಾರೆ. ಹಿಂದಿ ಹಿಂದಿ ಕಂಟೆಂಟ್ಸ್ ಬರೀ ತಿಂಗ್ಳಾನ್ಗಂಟ್ಲೆ ಅವರೇ ಇರ್ತಾರೆ. ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದಾರೋ ಹಿಂದಿಯವರು, ಬರೀ ಅವ್ರದ್ದೇ ಚಾನ್ಸ್ ಕೊಡ್ತಿದ್ದಾರೆ, ಬರೀ ಅವರೇ ಚಾನ್ಸ್ ತೊಗೋತಿದ್ದಾರೆ, ನಮಗೊಂಚೂರು ಚಾನ್ಸೇ ಕೊಡ್ತಾಯಿಲ್ಲ. ಸೊ ನಾವು ಕನ್ನಡಿಗರು ಯಾರಿಗೂ ಕಮ್ಮಿ ಇಲ್ಲ ಅಂತಂದ್ಬಿಟ್ಟು ನೀವು ನಾವು ತೋರ್ಸೋಣ ಬನ್ನಿ, ಚಚ್ಚಿ ಬಿಸಾಕ್ಬಿಡಿ ಹಂಗೇನೆ. ವೀಡಿಯೋಸ್ ಅಪ್ಲೋಡ್ ಮಾಡ್ತಾಯಿರಿ ಮತ್ತು ಹ್ಯಾಶ್ಟ್ಯಾಗ್ನ ಯೂಸ್ ಮಾಡಿ, ಮರಿಬೇಡಿ. ಹ್ಯಾಶ್ಟ್ಯಾಗ್ಸ್ನ ಯೂಸ್ ಮಾಡಿ. ಅಲ್ಲಿ ಕೊಟ್ಟಿರೋ ಹ್ಯಾಶ್ಟ್ಯಾಗ್ ಏನು ಟೈಪ್ ಮಾಡೋಂಗೇನು ಇಲ್ಲ, ಹ್ಯಾಶ್ಟ್ಯಾಗ್ಸ್ ಅಂತ ಇರುತ್ತೆ, ಕೆಳಗಡೆ ಲಿಸ್ಟ್ ಬರುತ್ತೆ ಎಲ್ಲ. ನಿಮ್ಗೆ ಒಂದು ಎರಡು ಮೂರು ಆ ಥರ ಹ್ಯಾಶ್ಟ್ಯಾಗ್ಸ್ನೆಲ್ಲ ಯೂಸ್ ಮಾಡ್ಕೊಂಬಿಡಿ, ವೈರಲ್ ಪಾಯಿಂಟ್ಸ್ ಜಾಸ್ತಿ ಆಗುತ್ತೆ. ವೈರಲ್ ಪಾಯಿಂಟ್ಸ್ ಜಾಸ್ತಿ ಆಗಬೇಕು ಅಂದರೆ ಬ್ಲೂ ಟಿಕ್ ತೊಗೊಳ್ಳಿ. ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ವೈರಲ್ ಪಾಯಿಂಟ್ಸು ಜಾಸ್ತಿ ಆಗಬೇಕಂದ್ರೆ ಬ್ಲೂ ಟಿಕ್ ತೊಗೊಳ್ಳಿ ಅಷ್ಟೇ. ಓಕೆ, ಇವಾಗ ತುಂಬ ಜನ ಕ್ವಶನ್ ಕೇಳಿದ್ದೀರಾ, ಎಲ್ಲ ಕ್ವಶನ್ಗೂ ಆನ್ಸರ್ ಕೊಟ್ಟಿದ್ದೀನಿ. ಅಂದರೆ ಎಲ್ಲರೂ ಒಂದೇ ಥರ ಕ್ವಶನ್ ಕೇಳಿದ್ದೀರಾ. ಎಮ್ ಎಫ್ ಸಿ ಬಗ್ಗೆ ಮಾತಾಡಿ, ವೈರಲ್ ಪಾಯಿಂಟ್ಸ್ ಬಗ್ಗೆ ಮಾತಾಡಿ, ಎಮ್ ಎಫ್ ಸಿಯಿಂದ ದುಡ್ಡು ಬರ್ತಾಯಿಲ್ಲ, ಯಾಕೆ ಬರ್ತಾಯಿಲ್ಲ, ಯಾವಾಗ ಬರುತ್ತೆ ಅಂತೆಲ್ಲ ಕೇಳಿದ್ರಿ. ಸೊ ಅದಕ್ಕೆಲ್ಲ ನಾನು ಆನ್ಸರ್ ಹೇಳಿದ್ದೀನಿ, ಒಂದೇ ಆನ್ಸರಲ್ಲಿ ಹೇಳಿದ್ದೀನಿ. ಸೊ ಇವಾಗ ಮೇನ್ ಏನಪ್ಪ ಅಂತಂದರೆ ಎಮ್ ಎಫ್ ಸಿ ಬೆಟ್ರಾ ಅಥವಾ ಎಮ್ ಸಿ ಎಲ್ ಬೆಟ್ರಾ, ಯಾವುದು ಚಂದ ಅಂದರೆ ಯಾವುದು ನಮಗೆ ವರ್ಕೌಟ್ ಆಗುತ್ತೆ, ನಾವು ಕಷ್ಟಪಟ್ಟಿದ್ದಕ್ಕೂ ನಮಗೆ ಹೆಲ್ಪ್ ಆಗುತ್ತೆ ಯಾವುದು, ಎಮ್ ಎಫ್ ಸಿನ ಎಮ್ ಸಿ ಎಲ್ಲ ಅಂತ ಕ್ವಶನ್ ಕೇಳಿದ್ರೆ ನನ್ನ ಪ್ರಕಾರ ಎಮ್ ಸಿ ಎಲ್ಲ ಬೆಟ್ರು. ಯಾಕೆ ಅಂತ ಗೊತ್ತಾ?
ಬೇರೆಯವ್ರ ಪ್ರಕಾರ ಎಮ್ ಎಫ್ ಸಿನೇ ಬೆಟ್ರ್ ಆಗಿರ್ಬೋದು, ಎಮ್ ಸಿ ಎಲ್ಲೇ ಬೆಟ್ರ್ ಆಗಿರ್ಬೋದು. ಬಟ್ ನನ್ನ ಪ್ರಕಾರ ಎಮ್ ಎಫ್ ಸಿಕ್ಕಿಂತ ನಂದು ಎಮ್ ಎಫ್ ಸಿ ಸೆಲೆಕ್ಟ್ ಆಗಿದೆ, ಅದಕ್ಕಿಂತ ನಮಗೆ ಎಮ್ ಸಿ ಎಲ್ಲೇ ಬೆಟ್ರು, ಎಮ್ ಸಿ ಎಲ್ಲೇ ಬೆಟ್ರು ನನಗೆ. ಯಾಕಪ್ಪ ಅಂತಂದರೆ ನಮ್ಗೆ ಗೊತ್ತಾಗತ್ತೆ ಎಮ್ ಸಿ ಎಲ್ಲಲ್ಲಿ ನಾವು ಎಷ್ಟನೇ ರ್ಯಾಂಕ್ ಬಂದಿದ್ರೂ ಕೂಡ ನಮ್ಗೆ ಇಷ್ಟೇ ಅಮೌಂಟ್ ಬರುತ್ತೆ ಅಂತ ಅಲ್ಲಿ ಗೊತ್ತಾಗ್ಬಿಡುತ್ತೆ. ಬಟ್ ಎಮ್ ಎಫ್ ಸಿಲಿ ಹಾಗಲ್ಲ, ಅದಕ್ಕೆ ಕ್ಲಾರಿಟಿ ಹೋಗಬೇಕು, ವೀಡಿಯೋಸ್ ಚೆನ್ನಾಗಿರಬೇಕು, ಇಷ್ಟೇ ಸೆಕೆಂಡ್ಸ್ ಇರಬೇಕು, ಇಷ್ಟೇ ಫಾಲೋವರ್ಸ್ ಇರಬೇಕು, ಇಷ್ಟೇ ವ್ಯೂಸ್ ಹೋಗಿರಬೇಕು, ಇಷ್ಟೇ ಲೈಕ್ಸ್ ಬಂದಿರಬೇಕು, ಇಷ್ಟೇ ಕಾಮೆಂಟ್ಸ್ ಬಂದಿರಬೇಕು, ಇದೇ ಸೇಮ್ ಇಷ್ಟೇ. ಬಟ್ ರೂಲ್ಸು ರೆಗ್ಯುಲೇಷನ್ಸು ಅಂತ ಇರುತ್ತೆ. ಇಷ್ಟರ ಮೇಲೆ ಹೋಯಿತು ಅಂತಂದರೆ ಎಮ್ ಎಫ್ ಸಿಯಿಂದ ದುಡ್ಡು ಬರುತ್ತೆ. ಬಟ್ ಎಮ್ ಸಿ ಎಲ್ಲಲ್ಲಿ ಹಾಗಲ್ಲ, ನೀವು ಎಷ್ಟು ಕಷ್ಟಪಡ್ತೀರೋ ಅದ್ರ ಮೇಲೆ ಡಿಪೆಂಡು. ನಿಮ್ಗೆ ನಾಲ್ಕು ಸಾವಿರ ಎಂಟು ಸಾವಿರವರೆಗೂ ನೀವು ಮನಿನ ಅರ್ನ್ ಮಾಡ್ಬೋದು ಎಮ್ ಸಿ ಎಲ್ಲಲ್ಲಿ. ಎಮ್ ಎಫ್ ಸಿಲಿ ಅದನ್ನೇ ನಂಬ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ವೀಕ್ಲಿ ವೀಕ್ಲು ಇಷ್ಟು ಬರುತ್ತೆ ಇಷ್ಟು ಬರುತ್ತೆ. ಹಂಡ್ರೆಡ್ ರುಪೀಸಿಂದ ಹಿಡ್ಕೊಂಡು ನಿಮಗೆ ಇಪ್ಪತ್ತು ಸಾವಿರ ರೂಪಾಯಿವರೆಗೂ ನೀವು ಎಮ್ ಎಫ್ ಸಿಯಿಂದ ಮನಿನ ಅರ್ನ್ ಮಾಡ್ಬೋದು. ಬಟ್ ನೀವು ಅಷ್ಟೇ ಕಷ್ಟಪಟ್ಟಿರಬೇಕು, ಅಷ್ಟೇ ಕ್ಲಾರಿಟಿಯಾಗಿರಬೇಕು, ಅಷ್ಟೇ ವ್ಯೂಸ್ ಹೋಗಿರಬೇಕು, ಅಷ್ಟೇ ಕಾಮೆಂಟ್ಸ್ ಬಂದಿರಬೇಕು. ಅದೇ ವ್ಯೂಸು ಏನಾದರೂ ನಾವು ಎಮ್ ಸಿ ಎಲ್ಲಲ್ಲಿ ಹೋಗಿ ವೀಡಿಯೋಸ್ ಅಪ್ಲೋಡ್ ಮಾಡಿದಾಗ ಅದೇ ಥರ ವ್ಯೂಸು ಲೈಕ್ಸು ಬಂತು ಅಂತ ಅಂದ್ಕೊಳ್ಳಿ, ನೀವು ಟಾಪ್ ಒನ್ ಟೂ ಬಂತು ಅಂದರೆ ಕಂಪಲ್ಸರಿ ಎಂಟು ಸಾವಿರ ಬಂದೇ ಬರುತ್ತೆ. ಕಂಪಲ್ಸರಿ ಎಂಟು ಸಾವಿರ ಬಂದೇ ಬರುತ್ತೆ ನಿಮಗೆ. ಹದಿಮೂರರಿಂದ ಮೂರು ಸ್ಥಾನವರೆಗೂ ಯಾರಿರ್ತೀರೋ, ಮೂರರಿಂದ ಹದಿಮೂರವರೆಗೂ ನಾಲ್ಕು ಸಾವಿರ ಅಂತೂ ಕಂಪಲ್ಸರಿ. ಆ ಹದಿಮೂರು ಜನಕ್ಕೂ ನಾಲ್ಕು ಸಾವಿರ ಕಂಪಲ್ಸರಿ ಬಂದೇ ಬರುತ್ತೆ. ಈ ಹದಿನಾಲ್ಕು ಹದಿನೈದು ಹದಿನಾರರಿಂದ ನೂರವರೆಗೂ ಯಾರ್ಯಾರು ಇರ್ತಾರೋ ಅವ್ರಿಗೆ ಬರೀ ನಾನ್ನೂರು ರೂಪಾಯಿ ಬರುತ್ತೆ. ಸೊ ಅಲ್ಲಿ ನಮ್ಗೆ ಗೊತ್ತಾಗ್ಬಿಡತ್ತೆ ನಾವು ಯಾವ ಸ್ಥಾನದಲ್ಲಿ ಇದ್ದೀವಿ, ಯಾವ ಸ್ಥಾನದಲ್ಲಿದ್ದರೆ ಇಷ್ಟು ಬರುತ್ತೆ ಅಂತ ನಿಮ್ಗೆ ಅಲ್ಲೇ ತೋರಿಸ್ಬಿಟ್ಟಿರ್ತಾರೆ. ಮೋಜಲ್ಲಿ ಹೋಗಿ ನೀವು ಹೋಗಿ ನೋಡ್ಬೋದು, ಹೋದ ವೀಕ್ ಯಾರ್ಯಾರು ಫಸ್ಟ್ ಬಂದಿದ್ದಾರೆ, ಯಾರ್ಯಾರಿಗೆ ಏನೇನು ಬಂದಿದೆ ಅಂತ ನೀವೆಲ್ಲ ನೋಡ್ಬೋದು. ಓ ಇಷ್ಟು ಬಂದರೆ ಇಷ್ಟು ಬರುತ್ತಲ್ಲ ಅಂತ. ಎಮ್ ಎಫ್ ಸಿನ ಆ ಥರ ನೋಡೋಕ್ಕಾಗಲ್ಲ, ನಾವು ಬಾಯಿ ಬಡ್ಕೊಬೇಕಾಗತ್ತೆ, ಯಾಕೆ ಬಂದಿಲ್ಲ ಯಾಕೆ ಬಂದಿಲ್ಲ ಅಂತ ಟೆನ್ಷನ್ ಮಾಡ್ಕೊಬೇಕಾಗತ್ತೆ. ಎಮ್ ಎಫ್ ಸಿನ ಅಷ್ಟೊಂದು ನಂಬೋಕ್ಕಾಗಲ್ಲ. ಮೋಜ್ ಅವರು ಎಮ್ ಎಫ್ ಸಿ ಅಂದರೆ ತುಂಬ ಜನನ ಕ್ಯಾನ್ಸಲ್ ಮಾಡ್ತಿದ್ದಾರೆ ಎಮ್ ಎಫ್ ಸಿಯಿಂದ, ಅವ್ರಿಗೆ ಬರದೇ ಇರೋ ಥರನೇ ಮಾಡ್ತಿದ್ದಾರೆ. ಯಾಕಂದರೆ ಬೇರೆಯವ್ರ ವೀಡಿಯೋಸ್ ಹಾಕ್ತಾರಲ್ಲ, ಹಾಗಾಗಿ. ಅದಕ್ಕೋಸ್ಕರ ಎಮ್ ಎಫ್ ಸಿ ಯಾವುದೇ ಕಾರಣಕ್ಕೂ ಅಪ್ಲೈ ಮಾಡೋಕ್ಕೆ ಹೋಗಬೇಡಿ. ನಿಮಗೆ ಎಮ್ ಎಫ್ ಸಿನೇ ಬೆಟ್ರು ಅಂದರೆ ನೀವು ಎಮ್ ಎಫ್ ಸಿಲಿ ಮಾಡ್ಕೊಳ್ಳಿ. ಎಮ್ ಸಿ ಎಲ್ಲೇ ಬೆಟ್ರು, ನಂಗೆ ಎಮ್ ಎ ಎಮ್ ಸಿ ಎಲ್ಲೇ ನಾನು ವೀಡಿಯೋಸ್ ಕ್ರಿಯೇಟ್ ಮಾಡ್ತೀನಿ ಅಂದರೆ ಯಾವುದೇ ಕಾರಣಕ್ಕೂ ಎಮ್ ಎಮ್ ಎಫ್ ಸಿ ಅಪ್ಲಿಕೇಶನ್ನ ಅಪ್ಲೈ ಮಾಡೋಕ್ಕೆ ಹೋಗಬೇಡಿ ನನ್ನ ಪ್ರಕಾರ. ಅಂದರೆ ನನಗಾಗಿದೆ ಏನಪ್ಪ ಅಂತಂದರೆ ನನಗೆ ಬೇಜಾರು, ಯಾಕಪ್ಪ ಎಮ್ ಎಫ್ ಸಿ ಸೆಲೆಕ್ಟ್ ಆಯಿತು ಅಂತ ಅನಿಸ್ಬಿಡ್ತು. ಹಾಗಾಗಿ ನಿಮ್ಗೆ ಹೇಳ್ತಾ ಇರೋದಷ್ಟೇ. ನಾಳೆ ದಿನ ನಂತರನೂ ನೀವು ಆಗಬೇಡಿ, ಕೊರಗಬೇಡಿ. ಅಷ್ಟು ಕಷ್ಟಪಟ್ಟು ದುಡ್ಡು ಬಂದಿಲ್ಲ ಅಂದರೆ ಬೇಜಾರಾಗುತ್ತೆ. ಹಾಗಾಗಿ ಸೊ ನನ್ನ ಪ್ರಕಾರ ಎಮ್ ಸಿ ಎಲ್ಲೇ ಬೆಟ್ರು. ಎಮ್ ಸಿ ಎಲ್ಲಲ್ಲಿ ನಮಗೆ ಎಷ್ಟೆಷ್ಟು ಬರುತ್ತಂತ ನಾವು ಮುಂಚಿತವಾಗಲೇ ನೋಡ್ಕೊಂಬಿಡ್ಬೋದು. ಎಮ್ ಎಫ್ ಸಿಲಿ ಹಾಗಲ್ಲ. ಹಾಗಾಗಿ ನಂಗೆ ಎಮ್ ಸಿ ಎಲ್ಲೇ ಬೆಟ್ರು.
ಓಕೆ, ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಯಾರ್ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಎಲ್ರಿಗೂ ಶೇರ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾತ್ರ ಮಾಡಿ ಮತ್ತು ಸಬ್ಸ್ಕ್ರೈಬು ಮಾಡಿಕೊಂಡು ಬೆಲ್ ಐಕನ್ನ ಆಲ್ ಅಂತ ಕ್ಲಿಕ್ ಕೊಡಿ ಅಷ್ಟೇ. ತುಂಬ ಜನ ಅನ್ಸಬ್ಸ್ಕ್ರೈಬರ್ಸೇ ಜಾಸ್ತಿ ವೀಡಿಯೋಸ್ ನೋಡ್ತಾ ಇದ್ದೀರಾ, ನೈಂಟಿ ಸೆವೆನ್ ಪರ್ಸೆಂಟ್ ಮೆಂಬರ್ಸ್ ಹಾಗೆ ನೋಡ್ತಾ ಇದ್ದೀರಲ್ವಾ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂತಹ ಬೆಲ್ಲನ್ನು ಆಲ್ ಅಂತ ಕ್ಲಿಕ್ ಮಾಡಿ ಅಷ್ಟೇ, ಒಂದು ರೂಪಾಯಿನೂ ಖರ್ಚಾಗಲ್ಲ. ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಬಾಯ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಟಾಟಾ ಬಾಯ್. ಇನ್ನೇನಾದರೂ ಕ್ವಶನ್ಸ್ಗಳಿದ್ದರೆ ದಯವಿಟ್ಟು ನನ್ನ ಕೇಳಿ. ಟಾಟಾ ಬಾಯ್.